ಆಯ್ತ್ರಿ ಸಿದ್ದರಾಮಯ್ಯನವರೇ, ಲಿಖಿತದಲ್ಲಿ ಅವರು ಕೊಡ್ಲಿಲ್ಲ, ನಿರಾಕರಣೆಯನ್ನ ಮಾಡಲಿಲ್ಲ. ನೀವು ವಿಧಾನಸೌಧದ ಮುಂದೆ ಮಾಡಿದ್ರಲ್ಲ, ವಿಧಾನಸೌಧದ ಮುಂದೆ ಯಾವಾಗ ಕಾರ್ಯಕ್ರಮ ಆಗಿದೆ ಅಂದ್ರೆ, ಫಸ್ಟ್ ಮೂರು ಜನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 3:30ರಿಂದ 3:45ದೊಳಗೆ ಸತ್ತೋದ್ರು ಅಂತ ಆದ್ಮೇಲೆ ವಿಧಾನಸೌಧದ ಮುಂದೆ ನೀವು, ನಿಮ್ಮ ಮಂತ್ರಿಗಳು, ಅವ್ರ ಜೊತೆಗೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಸೊಸೆಯಂದರು, ಹಿರಿಯ ಕೆಲವು ಅಧಿಕಾರಿಗಳು ಅಲ್ಲಿ ಸನ್ಮಾನ ಮತ್ತು ಸೆಲ್ಫಿ ತಗೊಳಕ್ ನಿಂತಿದ್ರಲ್ಲ, ಅದು ಪರ್ಮಿಷನ್ ಇಲ್ಲದೆ ಮಾಡಿದ್ರೆ ಅಥವಾ ಇದು ಪರ್ಮಿಷನ್ ಕೊಡಬಾರದು ಅಂತ ಗೊತ್ತಿದ್ರೆ ನೀವು ನಿರ್ದೇಶನ ಯಾಕೆ ಕೊಡ್ಲಿಲ್ಲ? ಇದರ ಜೊತೆಗೆ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅವ್ರು ರಿಸೀವ್ ಮಾಡಿದ್ರಲ್ಲ, ರಿಸೀವ್ ಮಾಡಿ ಮೆರವಣಿಗೆಯಲ್ಲಿ ಕರ್ಕೊಂಬಂದು ಹೋಟೆಲ್ ಬಿಟ್ಟು ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಆಸ್ if ಆ ವಿಜಯಕ್ಕೆ ಇವರೇ ಕಾರಣ, ಇವರೇ ಕೋಚಿಂಗ್ ಕೊಟ್ಟಿದ್ದಾರೆ. ಯಾರು? ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ ಇವರ ಕೋಚಿಂಗ್ ಕೊಟ್ಟಾರ. He the coach.